ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಮತ್ತು ತುಂಬ ಸರಳವಾದ, ಕಡಿಮೆ ಖರ್ಚಿನಲ್ಲಿ, ಖರ್ಚೇ ಇಲ್ಲದೆ ಇರ್ತಕ್ಕಂಥ ಔಷಧಿಗಳನ್ನು ತಿಳಿಸ್ಕೊಡ್ತಕ್ಕಂಥ ಚಾನಲ್ ಇದಾಗಿದೆ ಸ್ನೇಹಿತರೆ. ನಾನು ಇದುವರೆಗೆ ನಿಮಗೆ ನೂರಾರು ಮನೆಮದ್ದುಗಳನ್ನು ಮತ್ತು ನೂರಾರು ಗಿಡಮೂಲಿಕೆಗಳ ಪರಿಚಯವನ್ನು ನಾನು ಮಾಡಿಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಕೂಡ ಸಾವಿರಾರು ಗಿಡಮೂಲಿಕೆಗಳ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ ಸ್ನೇಹಿತರೆ. ಇವತ್ತು ತೆಗೆದುಕೊಂಡಿರ್ ಬಂದಿರತಕ್ಕಂಥ ಗಿಡಮೂಲಿಕೆ ಕಣಗಲೆ ಗಿಡದ ಬೇರು. ಸ್ನೇಹಿತರೆ, ಮೊನ್ನೆ ಕೆಲವು ದಿನಗಳ ಹಿಂದೆ ಸ್ನೇಹಿತರು ನಮಗೆ ತಿಳಿಸಿದರು, ಕಜ್ಜಿ ಮತ್ತು ತುರಿಕೆ ಸಮಸ್ಯೆಗೆ ಅದ್ಭುತವಾದ ಒಂದು ಮನೆಮದ್ದನ್ನು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಯಾರಿಗೆ ಕಜ್ಜಿ ಮತ್ತು ತುರಿಕೆ ಸಮಸ್ಯೆ ಇದೆ, ಅವಾಗವಾಗ ಬರ್ತಾನೆ ಇರ್ತದೆ, ತೊಡೆ ಸಂದುಗಳಲ್ಲಿರ್ಬೋದು, ಕೈ ಬೆರಳುಗಳ ಸಂದಿನಲ್ಲಿ ಇರ್ಬೋದು, ಮತ್ತು ಕಾಲು ಬೆರಳುಗಳ ಸಂದಿನಲ್ಲಿ ಇರ್ಬೋದು, ಕಾಲಿನ ಆ ಹಿಂಬಡಿಯ ಹಿಂದೆ ಮುಂದೆ ಇರ್ಬೋದು ಸ್ನೇಹಿತರೆ. ಕಜ್ಜಿ ಮತ್ತು ತುರಿಕೆಯ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ, ಕಣಗಲೆ ಹೂವಿನ ಕಣಗಿಲೆ ಗಿಡದ ಆ ಬೇರನ್ನು ತೆಗೆದುಕೊಂಡು ಬಂದು ಇಡ್ಬೋದು. ಇದನ್ನು ಶೇಖರಣೆ ಒಣಗಿಸಿ ಶೇಖರಣೆ ಮಾಡಿಟ್ರೆ ಎರಡು ವರ್ಷ ಗಾಜಿನ ಸೀಸೆ ಒಳಗಡೆ ಹಾಕಿಟ್ಕೊಂಡ್ರೆ ಎರಡು ವರ್ಷ ಇದನ್ನು ಬಳಸ್ಬೋದು ಸ್ನೇಹಿತರೆ. ಇದನ್ನು ಏನು ಮಾಡ್ಬೇಕಂತಂದರೆ, ಆ ಒಣಗಾದ್ಮೇಲೆ ಅದನ್ನು ಹಸಿದು ಕೂಡ ಹಾಕ್ಬೋದು, ಒಣಗಿಟ್ರೆ ಒಣಗಿಸಿಟ್ರೆ ಅದು ಭಾಳ ದಿವಸಗಳವರೆಗೆ ಅದನ್ನು ಬಳಸ್ಬೋದು. ಇದನ್ನು ಏನು ಮಾಡಬೇಕು, ಚೆನ್ನಾಗಿ ತೇಯ್ಬೇಕು ಸ್ನೇಹಿತರೆ, ಚೆನ್ನಾಗಿ ತೇಯ್ಬೇಕು. ತೇಯ್ಬೇಕಾದ್ರೆ ಶುದ್ಧವಾದ ಕೊಬ್ಬರಿ ಎಣ್ಣೆಯ ಜೊತೆಯಲ್ಲಿ ಒಂದು ಕಲ್ಲಿನ ಮೇಲೆ ಚೆನ್ನಾಗಿ ಗಂಧದ ರೀತಿ ತೇಯ್ಬೇಕು. ಈ ತೇಯ್ದಿರ್ತಕ್ಕಂಥ ಈ ಪೇಸ್ಟನ್ನು ಎಲ್ಲೆಲ್ಲಿ ಕಜ್ಜಿ ಮತ್ತು ತುರಿಕೆ ಆಗಿದೆ ದೇಹದ ಮೇಲ್ಭಾಗದಲ್ಲಿ ಅಲ್ಲಿಗೆ ಹಚ್ಚಿದ್ದೇ ಆದರೆ ಸುಮಾರು ಒಂದು ನಾಲ್ಕೈದು ದಿವಸದ ಒಳಗಡೆ ಸಂಪೂರ್ಣವಾಗಿ ಕಜ್ಜಿ ಮತ್ತು ತುರಿಕೆ ಸಮಸ್ಯೆ ಮಾಯವಾಗುತ್ತೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಮನೆ ಮದ್ದು ನಮ್ಮ ಸುತ್ತಮುತ್ತ ಇರುತ್ತೆ ಸ್ನೇಹಿತರೆ. ನಾವು ಅದರ ಪರಿಚಯವನ್ನು ಮಾತ್ರ ಮಾಡ್ಕೋಬೇಕಷ್ಟೇ ಸ್ನೇಹಿತರೆ. ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟದಿಂದ ಯಾರು ದೂರ ಬರಬೇಕಂತಿದ್ರೆ ಅವರಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಸಮಸ್ಯೆ ಇರ್ತಕ್ಕಂಥವ್ರು, ಕಣ್ಣಿನಲ್ಲಿ ಪೊರೆ ಇರ್ತಕ್ಕಂಥವ್ರು ಇಲ್ಲಿ ಔಷಧಿನ ಹಾಕ್ಸ್ಕೋಬೋದು ಬಂದು. ಪ್ರತಿ ಭಾನುವಾರ ಇಲ್ಲಿ ಔಷಧಿನ ಹಾಕ್ತೀವಿ. ಮತ್ತು ನಾವು ಈ ವಿಡಿಯೋಗಳಲ್ಲಿ ತಿಳಿಸಿ ತಿಳಿಸಿರ್ತಕ್ಕಂಥ ಔಷಧಿಗಳು ನಿಮಗೆ ಸಿಗದೇ ಇರ್ತಕ್ಕಂಥ ಪಕ್ಷದಲ್ಲಿ ದೂರವಾಣಿ ಸಂಖ್ಯೆ, ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಕೊರಿಯರ್ ಮೂಲಕ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಔಷಧಿಯನ್ನು ಪಡೆಯಬಹುದು ಸ್ನೇಹಿತರೆ. ಇನ್ನು ಮುಂದೆ ಇನ್ನು ಸಾವಿರಾರು ವಿಡಿಯೋಗಳ ಜೊತೆಯಲ್ಲಿ, ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.